ಇದನ್ನ ಒಗ್ಗರಣೆ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಎತ್ತಿ ಇಟ್ಕೊಳ್ಳಿ. ಈಗ ದಂಟಿನ ಸೊಪ್ಪಿಂದು ದಂಟಿನ ಸಾಂಬಾರು ರೆಡಿಯಾಗಿದೆ. ಬೆಳ್ತಕ್ಕಿ ಅನ್ನಕ್ಕಾಗಲಿ ಇದಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಕೆಲಸಕ್ಕೆ ಹೋಗಿ ಬಂದೆ ನಾನು ಜಸ್ಟ್. ಏನಾದರೂ ಸ್ವಲ್ಪ ತಿಂಡಿ ಮಾಡಬೇಕು, ಹಾಗಾಗಿ ಇವತ್ತೊಂದು ರೆಸಿಪಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದ ನಂತರ ಒಂದು ರೆಸಿಪಿ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಸ್ಟಾರ್ಟ್ ಮಾಡಬೇಕಾ ಬೇಡವಾ, ರೆಸಿಪಿ ಹಾಕಬೇಕಾ ಬೇಡವಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸ್ನೇಹಿತರೆ, ಸೀರೆ ಯಾರಿಗೆಲ್ಲ ಬೇಕು ಅಂಥೇಳಿ ತುಂಬ ಥರದ ಸೀರೆಗಳು ಬಂದುಬಿಟ್ಟಿದ್ದಾವೆ. ದಿನಾ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ವಿಡಿಯೋ ಬರ್ತಾನೆ ಇದ್ದಾವೆ, ನೋಡಿ ಚೆಕ್ ಮಾಡಿ. ಯಾವುದಾದ್ರೂ ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಫೋನ್ ನಂಬರ್ ಅಂತ ಇರುತ್ತೆ ನೋಡಿ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಅಂಥೇಳಿ ಇದು ಮಾಡಿ. ಈಗ ಸ್ವಲ್ಪ ತಿಂಡಿ ಮಾಡ್ತೀನಿ, ಕೆಲಸಕ್ಕೆ ಹೋಗಿ ಬಂದೆ. ಶ್ರೇಯಮ್ಮ ಇದ್ದಾಳೆ, ಯಜಮಾನ್ರು ಇಲ್ಲ, ಅವರು ಹೋಗಿದ್ದಾರೆ ಡ್ರೈವಿಂಗು. ಅದಕ್ಕಾಗಿ ನಾನು ಶ್ರೇಯ ಅಷ್ಟೇ ಇದ್ದೀವಿ. ಏನಾದರೂ ಸ್ವಲ್ಪ ಮಾಡ್ಕೊಂಡು ತಿಂದು ಇನ್ನು ಇವತ್ತೊಂದು ರೆಸಿಪಿ ಮಾಡ್ತೀನಿ. ಏನು ಮಾಡ್ತೀನಿ ಗೊತ್ತಾ ಸ್ನೇಹಿತರೆ? ಇವತ್ತು ಇದು ಮಾಡ್ತೀನಿ. ಏನದು ಮೊನ್ನೆ ಮಾಡಿದ್ದು ನೋಡಿ, ಅದಕ್ಕೆ ನೆನಪಾಗ್ತಾಯಿಲ್ಲ. ಇದು ಕೇಶವನ ದಂಟಿನ ಸಾಂಬಾರು, ಅನ್ನ ಸಾಂಬಾರು ಮಾಡೋದು ಇವತ್ತು. ಬೇರೆ ಏನು ಮಾಡಲ್ಲ, ಅದಷ್ಟೇ ಮಾಡಿಬಿಡ್ತೀನಿ. ಇಷ್ಟೇ ನಾನು ಇಬ್ಬರೇ ಇರೋದಕ್ಕೆ ಕಾರಣ. ಅದಕ್ಕಾಗಿ ಈಗ ಏನಾದರೂ ಸ್ವಲ್ಪ ತಿಂಡಿ ಮಾಡ್ಕೊಂಡು ತಿಂದು ಅದನ್ನು ರಾತ್ರಿ ಊಟಕ್ಕರೆ ಮಧ್ಯಾಹ್ನ ಊಟಕ್ಕರೆ ಮಾಡ್ತೇನೆ ಸ್ನೇಹಿತರೆ. ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಕೇಶುವಿನ ಎಲೆದು ಪದಾರ್ಥ ಮಾಡ್ತಾಯಿದ್ದೀನಿ. ಒಂದು ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಕೇಶುವಿನ ದಂಟಿಂದು ಸಾಂಬಾರು ಅನ್ನಕ್ಕಂತೂ ಮಸ್ತಾಗಿರುತ್ತೆ. ಇಲ್ಲಿ ಕುದಿಲಿಕ್ಕೆ ಹಾಕಿದ್ದೀನಿ. ಇದಕ್ಕೆ ಹುಳಿ, ಹುಣಸಿನ ಹುಳಿ ರಸ, ನೀರು ಹಾಕಿ ಕುದೀತಾ ಇದೆ. ಇದು ಚೆನ್ನಾಗಿ ಕುದಿಬೇಕು ನಮಗೆ. ಈಗ ಇದಕ್ಕೀಗ ಬೇರೆ ಪದಾರ್ಥ ಇಲ್ಲಿ ರೆಡಿ ಮಾಡಿಟ್ಟಿರುವಂಥ ಇಲ್ಲಿ ನೋಡಿ, ಎಲ್ಲ ಥರ ಮಸಾಲೆ ಹುರಿದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ನಮಗೆ ಊಟಕ್ಕೆ, ರಾತ್ರಿ ಊಟಕ್ಕೆ ಆಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಯಾವ ಥರ ಮಾಡೋದು ಅಂತೇಳಿ ಇವತ್ತಿನ ರೆಸಿಪಿ ಫುಲ್ಲು ವಿಡಿಯೋದಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದರ ಮಸಾಲೆ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ಸ್ನೇಹಿತರೆ. ನೋಡಿ ಕುದೀತಾ ಇದೆ, ಪರಿಮಳ ಅಂತೂ ಮಸ್ತ್. ನೋಡಿ ಗ್ಯಾಸ್ ಸ್ಲೋ ಮಾಡಿಬಿಡ್ತೀನಿ, ಇನ್ನೊಂದು ಸ್ವಲ್ಪ ಕುದಿಬೇಕು. ಅಂದರೆ ದೊಡ್ಡ ಪಾತ್ರೆಯಲ್ಲಿ ನಾವು ಏನಾದರೂ ಮಾಡ್ಕೊಂಬಿಟ್ರೆ, ನಾವು ಇರೋದೇ ಮೂರು ಜನ, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಮಾಡಿದರೆ ಅದು ಪಾತ್ರೆ ಎಷ್ಟಿದೆ ಅಷ್ಟು ಮಾಡಿಬಿಡ್ತೇನೆ ನಾನು. ನನ್ನ ಕೈ ಸ್ವಲ್ಪ ದೊಡ್ಡದೇ ಇದೆ ಸ್ನೇಹಿತರೆ, ಅದಕ್ಕಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಮತ್ತು ನಾಲ್ಕೈದು ದಿನ ತಿನ್ನೋದಾಗುತ್ತೆ ಅಂಥೇಳಿ ನಾನು ಏನು ಮಾಡ್ತೀನಿ, ಅದಕ್ಕಾಗಿ ಸಣ್ಣ ಪಾತ್ರೆಯಲ್ಲೇ ಮಾಡಿದ್ದೀನಿ. ಇಷ್ಟೇ ಅಂದರೂ ನಮಗೆ ಎರಡು ದಿನ ಆಗುತ್ತೆ ಇದು. ಅದಕ್ಕಾಗಿ ಸ್ವಲ್ಪ ಸಣ್ಣ ಪಾತ್ರೆಯಲ್ಲೇ ಮಾಡಿದ್ದೀನಿ. ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುವಂಥ ಸಾಂಬಾರು ರೆಡಿಯಾಗುತ್ತೆ ನಮಗೆ.
ನೋಡಿ, ಇಲ್ಲಿ ಸಾಂಬಾರು ರೆಡಿಯಾಗಿದೆ ಸ್ನೇಹಿತರೆ. ಇದಕ್ಕೆ ಅನ್ನ ಒಂದು ಮಾಡಿಬಿಟ್ರೆ ಆಯಿತು. ಮಸ್ತಾಗಿರೋಂಥ ಪರಿಮಳ ಬರ್ತಾಯಿದೆ ಸಾಂಬಾರು ಸಖತ್ತಾಗಿ. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ. ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಪಾತ್ರೆಗಳ ರಾಶಿ. ಈಗ ಒಂದಿಷ್ಟು ಪಾತ್ರೆ ಇದೆ, ನನ್ನ ಈಗ ತೊಳಿಬೇಕು. ಇದೆಲ್ಲ ಪಾತ್ರೆಗಳನ್ನ ತೊಳೆದು ಕುಕ್ಕರ್ ಕೂಡ ತೊಳಿಲಿಕ್ಕಿದೆ. ಅನ್ನ ಮಾಡ್ತೇನೆ ಸ್ನೇಹಿತರೆ. ರಾತ್ರಿ ಊಟಕ್ಕೆ ಇಲ್ಲಿ ಅನ್ನ ಮಾಡಿದೆ ನೋಡಿ. ಅನ್ನ ಸಾಂಬಾರು, ಅನ್ನ ಮತ್ತೇನು ಇದನ್ನು ಮಾಡಿದ್ನೇ ಅಲ್ಲ ಇವತ್ತು ಸಾಯಂಕಾಲ ದಂಟಿನ ಸೊಪ್ಪಿನ ಸಾಂಬಾರು ಮಸ್ತಾಗಿದೆ ದಂಟಿನ ಸೊಪ್ಪಿನ ಸಾಂಬಾರು. ಅದಕ್ಕಾಗಿ ಈಗ ರಾತ್ರಿ ಊಟಕ್ಕೆ ಶ್ರೇಯಾ ನಾನು ಅನ್ನ
ಆ ಹಾಕ್ಬೇಡ ಹಾಕ್ಬೇಡ.
ಹಾಕಿದ್ದೆ. ಸ್ವಲ್ಪ ತಗೋ ಶ್ರೇಯಾ, ಊಟವಲ್ಲೇನತ್ತಳ ಸ್ನೇಹಿತರೆ. ಅದಕ್ಕಾಗಿ ಅವಳಿಗೆ ಹಸಿ ಇಲ್ಲ ಅಂತ ಹೇಳ್ತಾ ಇದ್ದೆ. ಏಕೆ ಏನು ನೋಡತ್ತೀಯಮ್ಮ?
ಏನಿಲ್ಲ.
ನೋಡಿ, ಈಗ ಇಲ್ಲಿ ಸಾಂಬಾರಿದೆ, ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಸಾಂಬಾರು ಮಸ್ತಾಗಿದೆ, ಪರಿಮಳ ತುಂಬ ಚೆನ್ನಾಗಿ ಬರತೈತಿ. ಬನ್ನಿ ಈಗ ಊಟ ಊಟ ಮಾಡ್ತೀವಿ. ರಾತ್ರಿ ಊಟಕ್ಕೆ ದಂಟಿನ ಸೊಪ್ಪಿನ ಸಾಂಬಾರು ಹಾಗೆ ಅನ್ನ. ಇದರೊಟ್ಟಿಗೆ ಹಪ್ಪಳ ಅಥವಾ ಸಂಡಿಗೆ ಇರಬೇಕಿತ್ತು, ಮಸ್ತಾಗ್ತಿತ್ತು ಸ್ನೇಹಿತರೆ. ಆದರೆ ಏನು ಗೊತ್ತಾ, ನಮ್ಮ ಮನೆಯಲ್ಲಿ ನನ್ನ ಕೆಮ್ಮು ಇರೋದ್ರಿಂದ ಹಪ್ಪಳ ಸಂಡಿಗೆ ಅಂತ ಕರೆದಿಲ್ಲ, ಈಗ ಬಿಟ್ಟಿದ್ದೇವೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್. ಇಲ್ಲಿ ಯಜಮಾನರು ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಮೆಂತ್ಯ ಸೊಪ್ಪು, ಇಲ್ಲಿ ಸ್ವಲ್ಪ ಕ್ಯಾರೆಟು, ಕ್ಯಾಬೇಜು, ಕಡಲೆಬೇಳೆ, ಬೆಲ್ಲ, ಸ್ವಲ್ಪ ತಿಂಡಿ, ಇಲ್ಲಿ ಹರವೆ ಸೊಪ್ಪು ಮತ್ತು ಹಾಗೆ ಇಲ್ಲಿ ಇದು ತಂದಿದ್ದಾರೆ, ಇದೇನು ಪಾಲಕ್ಕು ಗುಳ್ಳ. ಗುಳ್ಳ ಬೇಕಾಗಿತ್ತು, ಗುಳ್ಳ ತೊಗೊಂಬನ್ನಿ ಅಂದೆ. ಹಾಗೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ತೊಗೊಂಬನ್ನಿ ಅಂತಂದೆ, ತಂದಿದ್ರು ಸ್ನೇಹಿತರೆ. ಈಗ ಇದೆಲ್ಲ ಕ್ಲೀನ್ ಮಾಡಿ ಎತ್ತಿ ಇಟ್ಕೋತೀನಿ ನಾನು. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿ. ಈಗ ಎಲ್ಲ ಇದು ಕ್ಲೀನ್ ಮಾಡ್ಬೇಕಾದ್ರೆ ತುಂಬ ಹೊತ್ತಾಗುತ್ತೆ. ಸೊಪ್ಪು ತುಂಬ ಹೊತ್ತು ಹಿಡಿಯುತ್ತೆ, ಟೈಮ್ ತುಂಬ ತೊಗೊಳುತ್ತೆ ಸೊಪ್ಪು ಕ್ಲೀನ್ ಮಾಡಲಿಕ್ಕೆ. ಅದಕ್ಕಾಗಿ ಇದೆಲ್ಲ ಈಗ ಕ್ಲೀನ್ ಮಾಡಿ ಎತ್ತಿ ಇಟ್ಕೋತೀನಿ. ಗುಳ್ಳ ನೋಡಿ ಬಾಡಿದಾವೆ. ಅಯ್ಯೇ ಗುಳ್ಳನ ಎಂಥ ಗುಳ್ಳ ತಂದಿದ್ದಾರೆ ಯಜಮಾನ್ರು ನೋಡಿ. ಅದಕ್ಕಾಗಿ ಗುಳ್ಳ ಬೇಕಾಗಿತ್ತು ನನಗೆ ನಾಳೆಗೆ, ಅದಕ್ಕಾಗಿ ಗುಳ್ಳ ತೊಗೊಂಬನ್ನಿ ಅಂದೆ, ತೊಗೊಂಡಿದ್ದಾರೆ ನಮ್ಮ ಯಜಮಾನ್ರು.
ಬನ್ನಿ, ಇದೆಲ್ಲ ಕ್ಲೀನ್ ಮಾಡಿದ ಮೇಲೆ ತೋರಿಸ್ತೀನಿ. ನೋಡಿ, ಇಲ್ಲಿ ಕೇಸುವಿನ ದಂಟನ್ನು ತೊಗೊಂಡಿದ್ದೇನೆ ನಾನು. ದಪ್ಪಂದು ಇರುತ್ತೆ ಇದು ಬೆಳೆದಿರೋಂಥದ್ದು, ಎಳೀದು ಇರುತ್ತೆ. ನಿಮಗೆ ಯಾವ್ದು ಬೇಕು ನೋಡಿ ಅದನ್ನು ತಗೊಳ್ಳಿ. ಈ ಥರ ದಂಟಿರುವಾಗ ಇದನ್ನು ನಾವು ಪೀಸ್ಗಳನ್ನಾಗಿ ಮಾಡಬೇಕಾ ನೋಡಿ, ನಮಗೆ ಯಾವ ಸೈಜಲ್ಲಿ ಪೀಸ್ ಬೇಕು ನೋಡಿ, ಈ ಥರನೂ ಇಷ್ಟು ಕಟ್ ಮಾಡ್ಕೋಬೇಕು. ನೋಡಿ, ನಿಮಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಇದ್ರ ಮೇಲ್ಗಡೆದು ಈ ಥರ ಸಿಪ್ಪೆ ಎಲ್ಲ ಬರುತ್ತೆ ಇದು ನೋಡಿ, ಈ ಥರ ಕಾಣುತ್ತಲ್ಲ ನಿಮಗೆ ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದು ಎತ್ತಿ ಇಟ್ಕೋಬೇಕಾಗತ್ತೆ. ಈ ಥರ ಎಲ್ಲ ಇಟ್ಕೊಂಡ್ಬಿಡ್ತೇನೆ ಈಗ. ನೋಡಿ, ಇಷ್ಟು ಸಿಪ್ಪೆ ತೆಗೆದು ಎತ್ತಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಸಿಪ್ಪೆಯನ್ನು ವೇಸ್ಟ್ ಮಾಡಬಾರ್ದು, ಯಾವುದಾದ್ರೂ ಪದಾರ್ಥಕ್ಕೆ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ನೋಡಿ, ಇಲ್ಲಿ ನೀರು ಕೂಡ ಕುದಿಲಿಕ್ಕೆ ಇಟ್ಟಿದ್ದೇನೆ ಸ್ನೇಹಿತರೆ, ಒಂದು ಚರಿಗೆ ಅಷ್ಟು. ಇಲ್ಲಿ ಏನು ಸಿಪ್ಪೆ ತೆಗೆದಿರೋಂಥ ಕೇಸುವಿನ ದಂಟನ್ನು ಹಾಕ್ತಾ ಇದ್ದೀನಿ. ಈ ದಂಟು ಕುದಿಯುವಾಗ ಹಾಕಬೇಕು. ಈಗ ಇದಕ್ಕೆ ಒಂದು ಅರ್ಧ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಹುಳಿನ ನಾನು ನೆನೆಸಿಟ್ಟಿದ್ದೆ ಆವಾಗಲೇ, ಅದನ್ನು ಕೂಡ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ಇದೀಗ ಚೆನ್ನಾಗಿ ಕುದಿಬೇಕು, ಒಂದು ಎರಡು ಕುದಿ ಕುದೀಲಿ, ಒಂದು ಐದರಿಂದ ಹತ್ತು ನಿಮಿಷ ಕುದಿಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಅದಕ್ಕೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕಿದ್ದೇನೆ. ನೋಡಿ, ಈ ಥರ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಕಾ ಬೇಳೆ, ಉದ್ದಿನ ಬೇಳೆ ಕೂಡ ಈಗ ಫ್ರೈ ಆಗಬೇಕು ಚೆನ್ನಾಗಿ. ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕಿದ್ದೇನೆ. ನೋಡಿ, ಇಲ್ಲಿ ಮೆಂತ್ಯ ಕಾಳು ಕೂಡ ಇಲ್ಲಿ ಫ್ರೈ ಆಗಬೇಕಾಗತ್ತೆ ಚೆನ್ನಾಗಿ ಇದರೊಟ್ಟಿಗೆ. ಹಾಗೆ ಒಂದು ಐದರಿಂದ ಆರು ಕಾಳು ಮೆಣಸು, ಕಾಳು ಮೆಣಸು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಖಾರ ಬರುತ್ತೆ ನಿಮಗೆ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ. ನೋಡಿ, ಇದನ್ನೀಗ ಫ್ರೈ ಮಾಡಬೇಕಾಗತ್ತೆ. ಸ್ಲೋ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಟ್ಪಟ್ ಅಂಥೇಳಿ ಸಿಡಿಲಿಕ್ಕೆ ನಮಗೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಅದನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು ಇದರೊಳಗಡೆನೆ ಹಾಕಿ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ ನಾನು ಮರ್ತಿದ್ದೆ ಸ್ನೇಹಿತರೆ, ನೀವು ಮುಂಚೆನೇ ಹಾಕ್ಕೊಳ್ಳಿ. ಈಗ ಇದನ್ನು ಕೂಡ ಇದರೊಟ್ಟಿಗೆ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇದೆಲ್ಲ ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಹೋಳು ಫ್ರೆಶ್ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಹೋಳು ಫ್ರೆಶ್ ತೆಂಗಿನಕಾಯಿ. ಕಾಯಿ ಹಾಕಿ ತುಂಬ ಹೊತ್ತು ಫ್ರೈ ಮಾಡಲಿಕ್ಕೆ ಹೋಗಬೇಡಿ.
ನೋಡಿ, ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ತವಾ ಬಿಸಿ ಇರೋದ್ರಿಂದ ಅದರಲ್ಲೇ ನಾವು ಬಿಸಿ ಮಾಡಿದರೆ ಸಾಕು. ಈಗ ಇದು ಎಲ್ಲ ಮಿಕ್ಸ್ ಆಗಿದೆ, ಹಾಗೆ ಬಿಸಿ ಕೂಡ ಆಗಿದೆ. ಇದು ತಣ್ಣಗಾಗಬೇಕು ನಮಗೆ. ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕಾದ್ರೆ ಇದು ತಣ್ಣಗಾಗಲಿ. ಇಲ್ಲಿ ಏನು ನಾವು ಮಸಾಲೆ ಎಲ್ಲ ಫ್ರೈ ಮಾಡಿದ್ವಿ, ಎಲ್ಲ ತಣ್ಣಗಾಗಿದೆ ಸ್ನೇಹಿತರೆ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ಈಗ ನೋಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಇದನ್ನು ನೈಸಾಗಿ ನಾನೀಗ ಪೇಸ್ಟನ್ನು ರೆಡಿ ಮಾಡ್ಕೊತೇನೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ಪೇಸ್ಟ್ ಮಾಡಿ. ನೋಡಿ, ಈ ಥರ ಈಗ ಪೇಸ್ಟನ್ನು ರೆಡಿ ಆಗಬೇಕು ನಮಗೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಕುದ್ದಿದೆ ಇದೀಗ. ಇದಕ್ಕೆ ನಾವು ಮಾಡಿಟ್ಟಿರೋಂಥ ಪೇಸ್ಟನ್ನು ಹಾಕ್ತೇನೆ ಎಲ್ಲ. ನೋಡಿ, ಇದರೊಳಗಡೆ ಈಗ ಎಲ್ಲ ಪೇಸ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು, ಇದರೊಟ್ಟಿಗೆ ಹೊಂದ್ಕೋಬೇಕೆಲ್ಲ. ನೋಡಿ, ಇಲ್ಲಿ ಕುದಿಯುವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಈಗ ಚೆನ್ನಾಗಿ ಕುದಿಬೇಕು. ಈಗ ಹಸಿ ಮಸಾಲೆ ಆಗಿರುತ್ತೆ ಅದು ಮಿಕ್ಸಿ ಮಾಡಿದ ಮೇಲೆ. ಇದು ಎಷ್ಟು ಕುದೀತೋ ಅಷ್ಟು ನಮಗೆ ಒಳ್ಳೆಯದು. ಒಂದು ನಾಲ್ಕರಿಂದ ಐದು ನಿಮಿಷ ಮಿನಿಮಮ್ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಸ್ಲೋ ಉರಿಯಲ್ಲಿ ನಾನು ಇದನ್ನು ಕುದಿಸ್ಕೊತೇನೆ. ಈಗ ನೋಡಿ, ಸಾಂಬಾರು ಕುದೀತಾ ಇದೆ, ಪರಿಮಳ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಈಗ ಇದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಒಗ್ಗರಣೆ ಕೊಡ್ತೇನೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೀನಿ. ನಾನು ಆವಾಗಲೇ ಮಸಾಲೆ ಕೂಡ ಹಾಕಿದ್ದೆ ಕರಿಬೇವು ಸೊಪ್ಪು. ಸ್ವಲ್ಪ ಸಾಸಿವೆ ಹಾಕ್ತೇನೆ. ಸಾಸಿವೆ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಮೆಣಸಿನ್ಕಾಯಿನ ಈ ಥರ ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸು ಹಾಕಿದರೆ ಅಂತೂ ಮಸ್ತಾಗಿ ಪರಿಮಳ ಬರ್ತದೆ ಸ್ನೇಹಿತರೆ ಇದರದ್ದು. ನೋಡಿ, ಸ್ಲೋ ಉರಿ ಇಟ್ಕೊಂಡು ಒಗ್ಗರಣೆ ಕೊಡಿ. ನೋಡಿ, ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ತೀನಿ. ಹಿಂಗೆ ಹಾಕಿದರೆ ಸಾಂಬಾರು ಪರಿಮಳನೇ ತುಂಬಾ ಚೆನ್ನಾಗಿರುತ್ತೆ ಇದರದ್ದು. ನೋಡಿ, ಸ್ವಲ್ಪ ಹಿಂಗೆ ಹಾಕಿದ ಮೇಲೆ ಫ್ರೈ ಮಾಡ್ಕೊಳ್ಳಿ. ಈ ಥರ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಕುದಿಯುವಂಥ ಸಾಂಬಾರಿಗೆ ಹಾಕಿದರೆ ಆಯಿತು. ನೋಡಿ, ಸಾಂಬಾರು ಇಲ್ಲಿ ಕುದೀತಾ ಇದೆ ಚೆನ್ನಾಗಿ. ಈಗ ಉಪ್ಪು ಖಾರ ನೀವು ಚೆಕ್ ಮಾಡ್ಕೊಳ್ಳಿ. ಏನಾದರೂ ಕಮ್ಮಿ ಇದ್ದರೆ, ನಿಮಗೆ ಖಾರ ಕಮ್ಮಿ ಇದ್ದರೆ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ, ಉಪ್ಪು ಕಮ್ಮಿ ಇದ್ದರೆ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಈಗ ಇಲ್ಲೇನು ಮಸಾಲೆ ಇದನ್ನು ಮಾಡಿಟ್ಟಿದ್ದೆಲ್ಲ ಒಗ್ಗರಣೆ, ನೋಡಿ ಒಗ್ಗರಣೆನ ಹಾಕಿಬಿಡ್ತೇನೆ. ನೋಡಿ, ಈಗ ಮಸ ಏನು ಇದನ್ನ ಒಗ್ಗರಣೆ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಎತ್ತಿ ಇಟ್ಕೊಳ್ಳಿ. ಈಗ ದಂಟಿನ ಸೊಪ್ಪಿಂದು ದಂಟಿನ ಸಾಂಬಾರು ರೆಡಿಯಾಗಿದೆ. ಬೆಳ್ತಿಕೆ ಅನ್ನಕ್ಕಾಗಲಿ ಇದಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.